ಭಾರತ ಸಂಸ್ಕೃತಿಯ ಬೇರು, ಶಿಲ್ಪಕಲೆಯ ತವರೂರು. ವಿಜ್ಞಾನಕ್ಕೆ ಸವಾಲೆಸೆಯೋ ಅದೆಷ್ಟೋ ರಹಸ್ಯಮಯ ಸಂಗತಿಗಳನ್ನ ತನ್ನೊಡಲಲ್ಲಿ ಹುದುಗಿಸಿಕೊಂಡಿದೆ. ಅಂತಹ ಒಂದು ರಹಸ್ಯಮಯ ಸ್ಥಳದ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳ್ತೀನಿ, ಬನ್ನಿ. ಬೃಹದೀಶ್ವರ ಮಂದಿರ ತಮಿಳುನಾಡಿನ ತಾಂಜಾವೂರಿನಲ್ಲಿರೋ ಈ ದೇವಾಲಯ ಇಂದಿಗೂ ವೈಜ್ಞಾನಿಕ ಕ್ಷೇತ್ರಕ್ಕೆ ಸವಾಲಾಗಿ ನಿಂತಿದೆ. ಹನ್ನೊಂದನೇ ಶತಮಾನದಲ್ಲಿ ಚೋಳ ಸಾಮ್ರಾಜ್ಯದ ರಾಜರಾಜನಿಂದ ನಿರ್ಮಾಣಗೊಂಡ ಈ ದೇವಾಲಯ ಸಿಮೆಂಟ್, ಸುಣ್ಣ, ಬೆಲ್ಲ ಹೀಗೆ ಯಾವುದೇ ಅಂಟು ಪದಾರ್ಥಗಳನ್ನ ಬಳಸದೆ ಇಂಟರ್ಲಾಕ್ ಮಾದರಿಯಲ್ಲಿ ನಿರ್ಮಾಣಗೊಂಡಿದೆ. ಈ ದೇಗುಲದ ಗೋಪುರ ಇನ್ನೂರ ಹದಿನಾರು ಅಡಿಗಳಷ್ಟು ಎತ್ತರವಾಗಿದ್ದು, ಆ ಸಮಯದಲ್ಲೇ ಪ್ರಪಂಚದ ಅತ್ಯಂತ ಎತ್ತರದ ರಾಜಗೋಪುರ ಅನ್ನೋ ಹಿರಿಮೆಗೂ ಇದು ಪಾತ್ರವಾಗಿತ್ತು. ಈ ದೇಗುಲ ನಿರ್ಮಾಣಕ್ಕೆ ಒಂದು ಲಕ್ಷದ ಮೂವತ್ತು ಸಾವಿರ ಟನ್ ಗ್ರಾನೈಟ್ಗಳನ್ನ ಬಳಸಲಾಗಿದೆ. ವೀಕ್ಷಕರೇ, ಯಾವುದೇ ಟೆಕ್ನಾಲಜಿ ಇಲ್ಲದ ಆ ಕಾಲದಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಗ್ರಾನೈಟ್ ಕಲ್ಲುಗಳನ್ನ ಅಲ್ಲಿಗೆ ಹೇಗೆ ತರಲಾಯಿತು ಅನ್ನೋದು ಮಾತ್ರ ಪ್ರಶ್ನೆಯಾಗೇ ಉಳಿದಿದೆ. ಸ್ಥಳೀಯರು ಹೇಳೋ ಪ್ರಕಾರ ಬೃಹದೀಶ್ವರ ಮಂದಿರದಿಂದ ಅರವತ್ತು ಕಿಲೋಮೀಟರ್ ದೂರದಿಂದ ಮೂರು ಸಾವಿರ ಆನೆಗಳ ಮೇಲೆ ಗ್ರಾನೈಟ್ ಕಲ್ಲುಗಳನ್ನ ಇಲ್ಲಿಗೆ ತರಲಾಯಿತು ಅಂತ ಹೇಳಲಾಗುತ್ತಾದ್ರೂ ಇದಕ್ಕೆ ಸ್ಪಷ್ಟ ಉತ್ತರ ಲಭ್ಯವಿಲ್ಲ. ಇನ್ನೂರು ಅಡಿಗಳಷ್ಟು ಎತ್ತರವಾಗಿರೋ ಈ ಗೋಪುರದ ಮೇಲಿರುವ ಕುಂಭ ಏಕಶಿಲೆಯಿಂದ ನಿರ್ಮಾಣಗೊಂಡಿದ್ದು ಬರೋಬ್ಬರಿ ಎಂಬತ್ತು ಟನ್ ತೂಕವಿದೆ. ಯಾವುದೇ ತಂತ್ರಜ್ಞಾನವಿಲ್ಲದ ಆ ಸಮಯದಲ್ಲಿ ಎಂಬತ್ತು ಟನ್ ತೂಕವಿರೋ ಕುಂಭವನ್ನ ಹೇಗೆ ಇಡಲಾಯಿತು ಅನ್ನೋದು ಸಹ ಇಂದಿಗೂ ಪ್ರಶ್ನೆಯಾಗೇ ಉಳಿದು ಬಿಟ್ಟಿದೆ. ಇನ್ನು ಈ ಮಂದಿರದ ಕೆಳಗೆ ಹಲವು ಭೂಗತ ಮಾರ್ಗಗಳಿವೆ ಅಂತಾನೂ ಕೆಲವರು ಹೇಳ್ತಾರೆ. ಅವುಗಳಲ್ಲಿ ಕೆಲವೊಂದಷ್ಟು ಪ್ರಸ್ತುತ ಮುಚ್ಚಲ್ಪಟ್ಟಿವೆ. ಈ ರಹಸ್ಯ ದಾರಿಗಳನ್ನು ಚೋಳರು ಸುರಕ್ಷಿತ ತಾಣ ಹಾಗೂ ನಿರ್ಗಮಿಸುವುದಕ್ಕೆ ಬಳಸ್ತಾ ಇದ್ರು ಎನ್ನಲಾಗುತ್ತೆ. ಕೆಲ ಮೂಲಗಳ ಪ್ರಕಾರ ಇಂದಿಗೂ ಈ ಮಂದಿರದ ಕೆಳಗೆ ನೂರು ರಹಸ್ಯಮಯ ಮಾರ್ಗಗಳಿವೆ ಎನ್ನಲಾಗುತ್ತೆ. ಒಂದು ಸಾವಿರ ವರ್ಷಗಳ ಇತಿಹಾಸವಿರೋ ಈ ದೇವಾಲಯ ಅದೆಷ್ಟೇ ಪ್ರಾಕೃತಿಕ ವಿಕೋಪಗಳು ಎದುರಾದ್ರೂ ಸ್ವಲ್ಪವೂ ಅಲುಗಾಡದೆ ದೃಢವಾಗಿ ನಿಂತಿದೆ. ಈ ದೇವಾಲಯವನ್ನು ಅಂದಿನ ಕಾಲದಲ್ಲೇ ಲೆವಿಟೇಷನ್ ಟೆಕ್ನಾಲಜಿ ಬಳಸಿ ನಿರ್ಮಾಣ ಮಾಡಲಾಗಿದೆ ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ಅನ್ಯಗ್ರಹ ಜೀವಿಗಳಿಂದ ಈ ದೇವಾಲಯ ನಿರ್ಮಾಣಗೊಂಡಿದೆ ಅಂತಾನೂ ಹೇಳ್ತಾರೆ. ಆದ್ರೆ ಬೃಹದೀಶ್ವರ ಮಂದಿರ ಮಾತ್ರ ಹೇಗೆ ನಿರ್ಮಾಣವಾಯಿತು ಅನ್ನೋದು ಮಾತ್ರ ಇಂದಿಗೂ ಯಕ್ಷ ಪ್ರಶ್ನೆ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿದುಕೊಳ್ಳೋಕೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.